Hello and welcome to the channel. Previous trading ಸೆಷನಲ್ಲಿ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ನಿಫ್ಟಿಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ FIDI data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ, ಗ್ಲೋಬಲ್ ಮಾರ್ಕೆಟ್ ಯಾವ ರೀತಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವು ನಿಫ್ಟಿಯ ಚಾರ್ಟನ್ನು ನೋಡೋದಾದರೆ, ಸೊ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಒಂದು ಅಪ್ ಮೂವ್ನ ನೋಡ್ತೀವಿ, ಬಟ್ ಹೈಯರ್ ಲೆವೆಲ್ ಸ್ವಲ್ಪ ಕನ್ಸಾಲಿಡೇಷನ್ ಮೂವ್ನ ನಾವು ನೋಡ್ತೀವಿ ಅಂತ ಹೇಳ್ಬೋದು. ನಮ್ಮ ಪ್ರೀವಿಯಸ್ ಅನಾಲಿಸಿಸಲ್ಲಿ 25,220, 225 ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಒಂದು ಪಾಸಿಟಿವ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. 25,360 ಲೆವೆಲ್ ನಮ್ಮ ನೆಕ್ಸ್ಟ್ ಲೆವೆಲ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಫ್ಲಾಟ್ ಓಪನ್ ಆಗುತ್ತೆ, ಅಪ್ ಮೂವ್ನ ಕೊಡುತ್ತೆ, ಬ್ರೇಕ್ಔಟನ್ನು ಮಾಡುತ್ತೆ, ಒಂದು ಅಪ್ ಮೂವ್ನ ಕೊಟ್ಕೊಂಡು 25,300 ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ಸ್ವಲ್ಪ ಕನ್ಸಾಲಿಡೇಷನ್ ಮಾಡುತ್ತೆ. ನೆಕ್ಸ್ಟ್ 320 ಲೆವೆಲ್ವರೆಗೂ ರೀಚ್ ಆಗುತ್ತೆ. ಅಲ್ಲಿ ಒಂದಷ್ಟು ರಿಜೆಕ್ಷನ್ ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ ಅಂತ ಹೇಳ್ಬೋದು. 300 ಲೆವೆಲ್ ಕ್ರಾಸ್ ಆದ ನಂತರ ಒಂದು ಮೊಮೆಂಟಮ್ ಬರಲಿಲ್ಲ ಅಂತ ಹೇಳ್ಬೋದು. 300 ಲೆವೆಲ್ ಹತ್ರ ಒಂದಷ್ಟು ಕನ್ಸಾಲಿಡೇಷನ್ ಮಾಡ್ತಾ 25,280 ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡುತ್ತೆ. ಹಾಗಿದ್ರೆ ನೆಕ್ಸ್ಟ್ ವೀಕ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, FIDI data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ ಅಂತ ನಾವು ನೋಡಿದರೆ, ಗ್ಲೋಬಲ್ ಮಾರ್ಕೆಟನ್ನು ನೋಡಿದರೆ ಗ್ಲೋಬಲ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಅಲ್ಲೇ ಇತ್ತು ಅಂತ ಹೇಳ್ಬೋದು. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ ನೆಗೆಟಿವ್ ಇತ್ತು. ನಸ್ದಾಕ್ 3.5% ಡೌನ್ ಮೂವ್ನ ಕೊಡ್ತು, S&P 500 2.7% down ಮೂವ್ನ ಕೊಡ್ತು. ಅದೇ ರೀತಿ ಬೇರೆ ಒಂದಷ್ಟು ಮಾರ್ಕೆಟ್ಗಳು ನೆಗೆಟಿವ್ ಅಲ್ಲಿ ಇದ್ದು, ಅದೇ ರೀತಿ ಗಿಫ್ಟ್ ನಿಫ್ಟಿ ಕೂಡ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ ಒಂದಷ್ಟು ನೆಗೆಟಿವ್ ಮೂವನ್ನೇ ಕೊಡ್ತು ಅಂತ ಹೇಳ್ಬೋದು. ಅರೌಂಡ್ 200 ಪಾಯಿಂಟ್ ಡೌನ್ ಮೂವ್ನ ಕೊಡ್ತು, 0.78% ಡೌನ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಸೊ ಮಂಡೇ ಯಾವ ರೀತಿ ಇದು ಓಪನಿಂಗಲ್ಲಿ ಇಂಪ್ಯಾಕ್ಟನ್ನು ಮಾಡುತ್ತೆ ಅಂತ ನೋಡಬೇಕಾಗತ್ತೆ. ಆ್ಯಸ್ ಆಫ್ now ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟನ್ನು ಗ್ಲೋಬಲ್ ಮಾರ್ಕೆಟ್ ಸಜೆಸ್ಟ್ ಮಾಡ್ತಾ ಇರುವಂಥದ್ದು. ಹಾಗೆ ಕಳೆದ ವಾರ FI data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ ಅಂತ ನಾವು ನೋಡಿದರೆ, FI ಒಂದಷ್ಟು ಬೈಯಿಂಗನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. 7 ಅಕ್ಟೋಬರ್ ದಿನ ಒಂದು ಬೈಯಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಬೈಯಿಂಗ್ ಸ್ಟಿಲ್ ಕಂಟಿನ್ಯೂ ಆಗ್ತಿದೆ, ಬಟ್ ಸ್ಮಾಲ್ ನಂಬರ್ ಆಫ್ ಬೈಯಿಂಗನ್ನು ಮಾಡ್ತಾ ಇದ್ದಾರೆ, ತುಂಬ ದೊಡ್ಡದಾದ ಬೈಯಿಂಗ್ ಅಲ್ಲ. ಅದೇ ರೀತಿ DI ಕೂಡ ಒಂದಷ್ಟು ಸ್ಮಾಲ್ ನಂಬರ್ ಆಫ್ ಬೈಯಿಂಗನ್ನು ಅಗೇನ್ ಕಂಟಿನ್ಯೂ ಮಾಡ್ತಾರೆ. ಸೊ ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಇತ್ತು ಅಂತ ಹೇಳ್ಬೋದು. ಸೊ ಈ ನಂಬರ್ಗಳು ಇನ್ನೂ ಬೆಟರ್ ಆಗ್ತಾ ಹೋಯಿತು ಅಂತ ಹೇಳಿ ಅದು ಅಗೇನ್ ಮಾರ್ಕೆಟ್ಗೆ ಪಾಸಿಟಿವ್ ಆಗುತ್ತೆ. ಆಗ ಮಾರ್ಕೆಟಲ್ಲಿ ಅಗೇನ್ ಒಂದಷ್ಟು ಪಾಸಿಟಿವ್ ಮೊಮೆಂಟಮನ್ನು ನಾವು ನೋಡುವಂಥ ಸಾಧ್ಯತೆ ಇದೆ. ಹಾಗೆ ಗೋಲ್ಡ್ ಯಾವ ರೀತಿ ಇದೆ ಅಂತ ನಾವು ನೋಡಿದ್ರೆ, ಅಗೇನ್ ಫ್ರೈಡೇ ಸೆಷನಲ್ಲೂ ಕೂಡ ಗೋಲ್ಡ್ ಒಂದು ಅಪ್ ಮೂವ್ನ ಕಂಟಿನ್ಯೂ ಮಾಡುತ್ತೆ. ಅದಕ್ಕಿಂತ ಹಿಂದಿನ ದಿನ ಒಂದಷ್ಟು ಡೌನ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ. ಆಲ್ ಟೈಮ್ ಹೈಯಿಂದ ಒಂದಷ್ಟು ರಿಜೆಕ್ಷನ್ ಆಗಿ ಡೌನ್ ಬರುತ್ತೆ. ಬಟ್ ಫ್ರೈಡೆ ಅಗೇನ್ ಸ್ವಲ್ಪ ರಿಕವರಿಯನ್ನು ಮಾಡಿಕೊಂಡು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದೆ. ಒಂದು ಸ್ಟ್ರಾಂಗ್ ರ್ಯಾಲಿ ಸ್ಟಿಲ್ ಕಂಟಿನ್ಯೂ ಆಗ್ತದೆ. ಯಾವುದೇ ರಿಟ್ರೇಸ್ಮೆಂಟ್ನ ಸೈನ್ ಆ್ಯಸ್ ಆಫ್ now ಇಲ್ಲ ಅಂತ ಹೇಳ್ಬೋದು. ಹಾಗೆ ನಾವು ನಿಫ್ಟಿಯ ವೀಕ್ಲಿ ಚಾರ್ಟನ್ನು ಅನಲೈಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರೆ, ವೀಕ್ಲಿ ಚಾರ್ಟಲ್ಲಿ ಅಗೇನ್ ಪಾಸಿಟಿವ್ ಕ್ಯಾಂಡಲ್ ಕ್ರಿಯೇಟ್ ಆಗಿರುವಂಥದ್ದು. ಸೊ ಕಳೆದ ವಾರ ಕೂಡ ಲೋವರ್ ಲೆವೆಲಿಂದ ಒಂದು ಪಾಸಿಟಿವ್ ಮೊಮೆಂಟಮ್ ಬಂದಿತ್ತು. ಇವತ್ತು ಈ ವಾರ ಕೂಡ ಆ ಮೊಮೆಂಟಮ್ ಕ್ಯಾರಿ ಆಗಿದೆ ಅಂತ ಹೇಳ್ಬೋದು. ಒಂದು ಹೈಯರ್ ಲೋಗಳನ್ನು ಮಾಡಿಕೊಂಡು ಅಪ್ ಹೋಗ್ತದೆ. ನೆಕ್ಸ್ಟ್ ರೆಸಿಸ್ಟೆನ್ಸ್ ಇರುವಂಥದ್ದು ಈ ಪ್ರೀವಿಯಸ್ ಸ್ವಿಂಗ್ ಆಗುತ್ತೆ. ಸೊ ಡೌನ್ ಬರುತ್ತೆ, ಒಂದು ಅಪ್ ಮೂವನ್ನು ಕೊಡುತ್ತೆ, ಅಗೇನ್ ಡೌನ್ ಬರುತ್ತೆ, ಸಪೋರ್ಟ್ ಇಲ್ಲಿ ಅಪ್ ಹೋಗುತ್ತೆ, ಬ್ರೇಕ್ಔಟ್ ಆಗುತ್ತೆ, ಬಟ್ ಫೇಲ್ ಆಗುತ್ತೆ, ಡೌನ್ ಬರುತ್ತೆ, ಈಗ ಅಗೇನ್ ಒಂದು ಅಪ್ ಮೂವ್ನ ಕೊಡ್ತಾ ಇದೆ. ಸೊ ನಾವು ರೇಂಜನ್ನು ನೋಡಿದಾಗ, ರೇಂಜ್ ಸ್ವಲ್ಪ ಈ ಮೂವನ್ನು ನಾವು ನೋಡಿದಾಗ, ಸೊ ಇದೊಂದು ಸ್ಮಾಲ್ ಮೂವ್ ಆಗುತ್ತೆ, ಅಗೇನ್ ಡೌನ್ ಬರುತ್ತೆ, ಒಂದು ಸ್ಮಾಲ್ ಮೂವ್ ಆಗುತ್ತೆ. ಈ ಮೂವ್ಗೆ ಕಂಪೇರ್ ಮಾಡಿದಾಗ ಇದು ಸ್ಮಾಲ್ ಮೂವ್, ಅದೇ ರೀತಿ ಈ ಮೂವ್ಗೆ ಕಂಪೇರ್ ಮಾಡಿದಾಗ ಇದು ಸ್ಮಾಲ್ ಮೂವ್ ಆಗುತ್ತೆ. ಹಾಗೆ ಅಗೇನ್ ಒಂದು ಅಪ್ ಮೂವ್ನ ಕೊಡ್ತಾ ಇದೆ, ಅಗೇನ್ ಒಂದು ರೇಂಜ್ ಚಿಕ್ಕದಾಗ್ತಿದೆ. ಸೊ ಅದು ಬ್ರೇಕ್ಔಟ್ ಆದಾಗ ಅದು ಬೆಟರ್ ಮೂವನ್ನು ಕೊಡುತ್ತೆ. ಬ್ರೇಕ್ಔಟ್ ಯಾವಾಗ ಆಗುತ್ತೆ? 25,450 ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗುತ್ತೆ. ಅದು ನಮಗೆ ಡೈಲಿ ಚಾರ್ಟಲ್ಲಿ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ಸೊ ಡೈಲಿ ಚಾರ್ಟನ್ನು ನಾವು ನೋಡಿದಾಗ ಈ ರೇಂಜ್ ಕಾಂಟ್ರಾಕ್ಷನ್ ಆಗ್ತಿರುವಂಥದ್ದು ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ಡೈಲಿ ಚಾರ್ಟಲ್ಲಿ ನಾವು ನೋಡ್ಬೋದು. ಸೊ ಇಲ್ಲಿ ಒಂದು ದೊಡ್ಡ ಮೂವನ್ನು ಮಾಡುತ್ತೆ ಈ ಲೆವೆಲಿಂದ. ಸೊ ನೆಕ್ಸ್ಟ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಈ ಡೌನ್ ಮೂವ್ಗಿಂತ ಈ ಅಪ್ ಮೂವ್ ತುಂಬ ಚಿಕ್ಕದಾಗುತ್ತೆ. ನೆಕ್ಸ್ಟ್ ಅಗೇನ್ ಒಂದು Down Move ಕೊಡುತ್ತೆ. ಸೊ ಈ ಅಪ್ ಮೂವ್ಗಿಂತ ಈ Down Move ಅಗೇನ್ ಚಿಕ್ಕದಿರುತ್ತೆ. ಅಗೇನ್ ಈಗ ಒಂದು ಅಪ್ ಮೂವ್ನ ಕೊಟ್ಟಿದೆ. ಕರೆಂಟ್ಲಿ ನಾವು ನೋಡಿದಾಗ ಈ ಡೌನ್ ಮೂವ್ಗಿಂತ ಈ ಅಪ್ ಮೂವ್ ಚಿಕ್ಕದಿದೆ. ನೆಕ್ಸ್ಟ್ ಅಗೇನ್ ಇಲ್ಲಿ ಒಂದು ರೇಂಜ್ ಕಾಂಟ್ರಾಕ್ಷನ್ ಅನ್ನು ಮಾಡ್ತಿದ್ರೆ ಈ ಹೈಯನ್ನು ಬ್ರೇಕ್ ಮಾಡಲಿಕ್ಕೆ ಫೇಲ್ ಆಯಿತು ಅಂತ ಹೇಳಿ ಅಗೇನ್ ಆ ರೇಂಜಲ್ಲಿ ಅಗೇನ್ ಒಂದು ಟ್ರೇಡಿಂಗ್ ಆಕ್ಟಿವಿಟಿಯನ್ನು ಮಾಡ್ಬೋದು. ಈ ಹೈಯನ್ನು ಬ್ರೇಕ್ ಮಾಡ್ತು ಅಂತ ಹೇಳಿ ಅದು ಒಂದು ಬ್ರೇಕ್ಔಟ್ ಆಗುತ್ತೆ. 25,450 ಲೆವೆಲ್ ಏನಾಗುತ್ತೆ, ಒಂದು ಬ್ರೇಕ್ಔಟ್ ಆಗುತ್ತೆ. ಹಾಗೆ ಅಗೇನ್ ಮೊಮೆಂಟಮ್ ಹೈಯರ್ ಲೆವೆಲ್ ಕಂಟಿನ್ಯೂ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ನಾವು ಡೈಲಿ ಚಾರ್ಟನ್ನು ನೋಡಿದಾಗ ಕ್ಲಿಯರ್ ಆಗಿ ಒಂದು ಹೈಯರ್ ಲೋನೇ ಮಾಡ್ತಿದೆ. ಅದೇ ರೀತಿ ಲೋವರ್ ಹೈಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಒಂದು ಲೋ, ಅಗೇನ್ ಇದು second low, again third low, but ಎಲ್ಲ ಲೋಗಳು ಒಂದು ಹೈಯರ್ ಲೋಗಳಾಗುತ್ತೆ, ಪ್ರೀವಿಯಸ್ ಲೋಗಳನ್ನು ಬ್ರೇಕ್ ಮಾಡ್ತಾ ಇಲ್ಲ. ಅದೇ ರೀತಿ ಹೈಗಳನ್ನು ನಾವು ನೋಡಿದ್ರು ಕೂಡ ಅಷ್ಟೇ, ಇಲ್ಲಿ ಒಂದು ಹಾಗೆ ಇಲ್ಲಿ ಒಂದು ಕರೆಂಟ್ಲಿ ಇದು ಹೈ ಆಗುತ್ತೆ. ಬಟ್ ಇದನ್ನು ಬ್ರೇಕ್ ಮಾಡ್ತು ಅಂತೇಳಿ ನೆಕ್ಸ್ಟ್ ಈ ಹೈಯನ್ನು ಬ್ರೇಕ್ ಮಾಡ್ತು ಅಂತ ಅದು ಪಾಸಿಟಿವ್ ಆಗುತ್ತೆ. ಹಾಗೊಂದು ಬ್ರೇಕ್ಔಟ್ ಮೊಮೆಂಟಮನ್ನು ನಾವು ನೋಡುವಂಥ ಸಾಧ್ಯತೆ ಇದೆ. ಇಲ್ಲಿ ಅಗೇನ್ ಒಂದು ರಿಜೆಕ್ಷನ್ ಫೇಸ್ ಮಾಡ್ಕೊಂಡು ಡೌನ್ ಬಂತು ಅಂತೇಳಿ ನೆಕ್ಸ್ಟ್ ಈ ರೇಂಜ್, ಈ ಲೋ ಇರುವಂಥದ್ದು ಸ್ವಿಂಗ್ ಲೋ, ಇದನ್ನು ಬ್ರೇಕ್ ಮಾಡಲಿಲ್ಲ. ಅಗೇನ್ ಇಲ್ಲೊಂದಿಷ್ಟು ಡೌನ್ ಮೂವ್ ಮಾಡ್ತು, ಅಗೇನ್ ಒಂದು ಅಪ್ ಮೂವ್ ಮಾಡ್ತು ಅಂತೇಳಿ ಈ ರೇಂಜಲ್ಲಿ ಒಂದು ಮೊಮೆಂಟಮನ್ನು ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಒಂದು ಟ್ರಯಾಂಗಲ್ ರೀತಿಯ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಇದೆ. ಒಂದು ರೇಂಜ್ ಕಾಂಟ್ರಾಕ್ಷನ್ ಆಸ್ ಆಫ್ now ಆಗ್ತಾದೆ. ಸೊ ಮಂಡೇ ಯಾವ ರೀತಿ ಮೊಮೆಂಟಮ್ ಬರುತ್ತೆ ಅಂತ ನೋಡಬೇಕಾಗುತ್ತೆ. ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡಿದರೆ, ಸೊ ಈ ಅಪ್ ಮೂವ್ನ ಇಂಪಾರ್ಟೆಂಟ್ ಸಪೋರ್ಟ್ ಇರುವಂಥದ್ದು 25,000 ಲೆವೆಲ್. ಇಲ್ಲಿ ಅಪ್ ಹೋದಾಗ ರಿಜೆಕ್ಷನನ್ನು ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ, 2 ದಿನ ರಿಜೆಕ್ಷನ್ ಫೇಸ್ ಮಾಡುತ್ತೆ. ಬಟ್ 25,000 ಲೆವೆಲಲ್ಲಿ ಹೋಲ್ಡ್ ಆಗುತ್ತೆ. ಅಗೇನ್ ಬುಲ್ಸ್ಗಳು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡಿದ್ದಾರೆ. So in case next trading ಸೆಷನ್ಗಳಲ್ಲಿ down ಬಂದು ಈ 25,000 ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಆಗ ಇಲ್ಲಿ ಬಂದಂಥ ಬಯರ್ಗಳಿಗೆ ಸ್ಟ್ರೆಂತ್ ಇಲ್ಲ, ಅವರು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹೈಯರ್ ಲೆವೆಲಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ ಅನ್ನೋದನ್ನ ಇದು ಸಜೆಸ್ಟ್ ಮಾಡುತ್ತೆ ಇನ್ ಕೇಸ್ 25,000 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಯಿತು ಅಂತೇಳಿದೆ. ಅದೇ ರೀತಿ ಆಗಲೇ ಹೇಳಿದಾಗೆ ಸ್ಟಿಲ್ ಚಾರ್ಟ್ ಪಾಸಿಟಿವ್ ಅಲ್ಲಿದೆ, ಆಸ್ ಆಫ್ now ಯಾವುದೇ ನೆಗೆಟಿವ್ ಸೆಂಟಿಮೆಂಟ್ ಇಲ್ಲ. ಹೈಯರ್ ಲೆವೆಲಲ್ಲಿ 25,450 ಲೆವೆಲನ್ನು ಬ್ರೇಕ್ ಮಾಡ್ತು ಅಂತ ಹೇಳಿ ಅದು ಪಾಸಿಟಿವ್ ಆಗುತ್ತೆ. ಇಮಿಡಿಯೇಟ್ಲಿ ಮಂಡೇ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲನ್ನು ನಾವು ವಾಚ್ ಮಾಡ್ಬೋದು ಅಂತ ನೋಡಿದರೆ, ನಾವು 15 ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ಮಂಡೇಗೆ 25,200 ಇಮಿಡಿಯೇಟ್ ಲೆವೆಲ್ ಆಗುತ್ತೆ ಅಂತ ಹೇಳ್ಬೋದು. 200ನ್ನು ಬ್ರೇಕ್ ಮಾಡಿ ಡೌನ್ ಸೈಡ್ ಬಂತು ಅಂತೇಳಿ ಅಗೇನ್ ಒಂದು ಬ್ರೇಕ್ಔಟ್ ಫೇಲ್ಯೂರ್ ಆಗುತ್ತೆ. ಹಾಗಾಗಿ ಅಗೇನ್ 25,000 ಲೆವೆಲ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಆಗುತ್ತೆ. ಸೊ ಇಲ್ಲೇನಾಗಿತ್ತು, ಇಲ್ಲೊಂದು ರೆಸಿಸ್ಟೆನ್ಸ್ ಇತ್ತು. ನೆಕ್ಸ್ಟ್ ಈ ರೆಸಿಸ್ಟೆನ್ಸ್ಗೆ ಇಲ್ಲಿ ರೀಚ್ ಆಗುತ್ತೆ, ಡೌನ್ ಬರುತ್ತೆ, ಒಂದಷ್ಟು ಕನ್ಸಾಲಿಡೇಷನ್ ಮಾಡುತ್ತೆ, ನೆಕ್ಸ್ಟ್ ಇಲ್ಲಿ ಬ್ರೇಕ್ಔಟನ್ನು ಮಾಡುತ್ತೆ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ. ಆ ಬ್ರೇಕ್ಔಟ್ ಲೆವೆಲ್ಗಿಂತ ಕೆಳಗಡೆನೇ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ 25,200 220 ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಆಗ ಒಂದಷ್ಟು ಡೌನ್ ಮೂವ್ನ ಅಗೇನ್ ನಾವು ನೋಡುವಂಥ ಸಾಧ್ಯತೆ ಇದೆ. ನೆಕ್ಸ್ಟ್ ಸಪೋರ್ಟ್ ಇರುವಂಥದ್ದು ಈ 25,000 ಝೋನ್ ಆಗುತ್ತೆ. ಹೈಯರ್ ಲೆವೆಲ್ಲಿ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ಸೊ ಈ 330 ಲೆವೆಲನ್ನು ನಾವು ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಹೈಯನ್ನು ನಾವು ರೆಸಿಸ್ಟೆನ್ಸ್ ಅಂತ ಟ್ರೀಟ್ ಮಾಡ್ಬೋದು. ಸೊ ಕಳೆದ ಅನಾಲಿಸಿಸಲ್ಲಿ 360 ನಮ್ಮ ನೆಕ್ಸ್ಟ್ ಲೆವೆಲ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಆ ಲೆವೆಲ್ಗೆ ರೀಚ್ ಆಗಲಿಲ್ಲ. 300 30 ಲೆವೆಲ್ ಹತ್ರ ರೆಸಿಸ್ಟೆನ್ಸನ್ನು ಫೇಸ್ ಮಾಡಿದೆ. ಸೊ ಹಾಗಾಗಿ ನೆಕ್ಸ್ಟ್ ಫ್ಲಾಟ್ ಓಪನ್ ಆಗಿ ಒಂದು ಅಪ್ಪನ್ನು ಕೊಟ್ಕೊಂಡು ಈ 330 ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ನೆಕ್ಸ್ಟ್ ಇರುವಂಥದ್ದು ಈ 25,400 450 ಸ್ವಿಂಗ್ ಆಗುತ್ತೆ. ಸೊ ಅದನ್ನು ನಾವು ವಾಚ್ ಮಾಡಬೇಕಾಗತ್ತೆ. ಇನ್ ಕೇಸ್ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಫ್ಲಾಟ್ ಓಪನ್ ಆಗುತ್ತೆ ಅಥವಾ ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬಂದು 25,200 220 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆದರೆ ನೆಗೆಟಿವ್ ಆಗುತ್ತೆ. ಅದೇ ರೀತಿ ಫ್ಲಾಟ್ ಓಪನ್ ಆಗಿ ಒಂದು ಅಪ್ಪನ್ನು ಕೊಟ್ಕೊಂಡು ಈ ಲೆವೆಲನ್ನು ಬ್ರೇಕ್ಔಟ್ ಮಾಡ್ತು ಅಂತೇಳಿ ಅದು ಪಾಸಿಟಿವ್ ಆಗುತ್ತೆ. So as of now positive ಇದೆ, ಬಟ್ ಗ್ಲೋಬಲ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟನ್ನು ಸಜೆಸ್ಟ್ ಮಾಡ್ತಾ ಇರೋದ್ರಿಂದ ಯಾವ ಲೆವೆಲಲ್ಲಿ ಓಪನ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಓಪನ್ ಇಂಟ್ರೆಸ್ಟನ್ನು ನೋಡಿದ್ರೆ 25,200ರಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು. ನೆಕ್ಸ್ಟ್ 300ರಲ್ಲಿ ಒಂದಷ್ಟು ರೈಟಿಂಗ್ ಇದೆ. ಸೊ ಹಾಗಾಗಿ ಈ 200 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಿತ್ತು ಅಂತ ಹೇಳೋದು ನೆಗೆಟಿವ್ ಆಗುತ್ತೆ. ಫ್ರೈಡೆ ಸೆಷನಲ್ಲಿ ಕೂಡ 300ರಲ್ಲಿ ಅಡಿಷನ್ ಆಗಿದೆ, 200ರಲ್ಲಿ ಅಡಿಷನ್ ಆಗಿದೆ, ಒಂದು ಪಾಸಿಟಿವ್ ಸೆಂಟಿಮೆಂಟನ್ನು ಸಜೆಸ್ಟ್ ಮಾಡಿಕೊಂಡು ಕ್ಲೋಸಿಂಗನ್ನು ಕೊಟ್ಟಿದೆ. ಇನ್ ಕೇಸ್ ಏನಾದರೂ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಯಿತು, 200ಕ್ಕಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳೋದು ನೆಗೆಟಿವ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರು ಕೂಡ ಸಿಮಿಲರ್ ಸ್ಟ್ರಕ್ಚರ್ ಇರುವಂಥದ್ದು. ಹೈಯರ್ ಲೆವೆಲಲ್ಲಿ ನಾವು ನೋಡಿದಾಗ ನೆಕ್ಸ್ಟ್ ರೆಸಿಸ್ಟೆನ್ಸ್ ಇರುವಂಥದ್ದು 83,200 ಝೋನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಅಗೇನ್ ಒಂದು ಬ್ರೇಕ್ಔಟನ್ನು ನಾವು ನೋಡ್ತೀವಿ. ಇಮಿಡಿಯೇಟ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು 81,600 650 ಲೆವೆಲ್. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತಲೇ ಒಂದು ಬ್ರೇಕ್ ಡೌನ್ ಆಗುತ್ತೆ ಅಂತ ಹೇಳ್ಬೋದು. ಸ್ಟ್ರಕ್ಚರ್ ಒಂದಷ್ಟು ನೆಗೆಟಿವ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.